Akashvani
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಆಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ.
ಹೆತ್ತವರ ಆರೈಕೆಯಿಂದ ವಂಚಿತರಾದ ಅದೆಷ್ಟೋ ಮಕ್ಕಳು ಒಂದು ಪ್ರೀತಿಯ ಸ್ಪರ್ಶಕ್ಕೆ, ಒಂದು ಮಮತೆಯ ಅಪ್ಪುಗೆಗೆ ಹಪಹಪಿಸ್ತಿರ್ತಾರೆ. ಅಂತಹ ಮಕ್ಕಳಿಗೆ ಪ್ರೀತಿ ನೀಡ ಬಯಸುವಿರೆ? ಫಾಸ್ಟರ್ ಕೇರ್ನಲ್ಲಿ ಇದಕ್ಕೆ ಅವಕಾಶವಿದೆ. ಒಂದು ನಿರ್ದಿಷ್ಟ ಅವಧಿಯವರೆಗೆ ನೀವು ಮಗುವನ್ನ ನಿಮ್ಮ ಕುಟುಂಬದ ಮಗು ಥರ ನೋಡಬಹುದು, ಬೆಳೆಸಬಹುದು. ಆ ಮಗುವಿಗೆ ಸಂಪೂರ್ಣ ಕುಟುಂಬದ ಪ್ರೀತಿಯನ್ನು ಕೊಟ್ಟು ಆ ಮಗುವಿನಲ್ಲಿ ಇರೋಂತಹ ಅನಾಥ ಪ್ರಜ್ಞೆಯನ್ನ ದೂರಗೊಳಿಸಬಹುದು.
ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಪ್ರಿಯ ಕೇಳುಗರೆ, ನಮಸ್ಕಾರಗಳು. ವಾತ್ಸಲ್ಯವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಕಾರ್ಯಚಟುವಟಿಕೆಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ನಿರ್ದೇಶನಾಲಯ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಈಗ ಇದರ ಕಾರ್ಯವ್ಯಾಪ್ತಿಯನ್ನು, ಕಾರ್ಯವಿಧಾನವನ್ನು ತಿಳಿಸ್ಕೊಡೋದಕ್ಕೆ ಅಂತ ಹೇಳಿ ನಮ್ಮ ಜೊತೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಎಂ ಆರ್ ರವಿ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ರವಿ ಅವರಿಗೆ, ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅನ್ನುವಂಥ ಒಂದು ಪರಿಧಿಯಲ್ಲಿ ಮಾತನಾಡೋದಾದರೆ ಬಹಳ ಮುಖ್ಯವಾಗಿ ಮಕ್ಕಳಿಗೆ ರಕ್ಷಣೆ ಅನ್ನುವಂಥದ್ದು ಇಲ್ಲಿ ಕಾಯಿನಾಗಿರುವಂಥ ಬಹಳ ಮುಖ್ಯವಾದಂಥ ಒಂದು ಪದ. ಮಕ್ಕಳ ರಕ್ಷಣೆ ಯಾಕೆ ಬೇಕು ಅಂತ ಹೇಳ್ತೀರಿ?
ಬಹಳ ಮುಖ್ಯವಾದಂಥ ಪ್ರಶ್ನೆಯನ್ನೇ ತಾವು ಎತ್ತಿದ್ದೀರಿ. ಮಕ್ಕಳ ರಕ್ಷಣೆ ಅನ್ನೋದು ತಮಗೆಲ್ಲ ಗೊತ್ತಿರುವ ಹಾಗೆ ಇದು ನಮ್ಮೆಲ್ಲರ ಕರ್ತವ್ಯ.
ಹ್ಞೂ
ನಮ್ಮೆಲ್ಲರ ಅಂತ ಹೇಳುವಾಗ ಕೇವಲ ನಮ್ಮ ಮಕ್ಕಳ ಬಗ್ಗೆ ನಾನು ಹೇಳ್ತಾ ಇಲ್ಲ, ಇದು ಇಡೀ ಸಮಾಜದ ಒಟ್ಟು ಕರ್ತವ್ಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ.
ಹ್ಞೂ
ಈ ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಹಿನ್ನೆಲೆಯನ್ನು ನಾವು ಗಮನಿಸೋದಾದರೆ, ಇದು ವಿಶ್ವಸಂಸ್ಥೆಯ ಮಟ್ಟದಲ್ಲಿಯೇ ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆಯ ಬಗ್ಗೆ ಒಂದು ಘೋಷಣೆ ಆಗುತ್ತೆ. ತದನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಇದ್ರ ಬಗ್ಗೆ ಒಂದು ಒಡಂಬಡಿಕೆ ವಿಶ್ವಸಂಸ್ಥೆ ತರುತ್ತೆ. ಆ ಒಡಂಬಡಿಕೆಗೆ ನಮ್ಮ ಭಾರತ ದೇಶವು ಕೂಡ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಸಹಿಯನ್ನು ಮಾಡಿದೆ.
ಹ್ಞೂ
ಸೊ ಈ ಹಿನ್ನೆಲೆಯನ್ನು ನಾವು ಗಮನಿಸಿದಾಗ ಇದು ಸಾರ್ವತ್ರಿಕವಾದಂಥ ಒಂದು ವಿಚಾರ.
ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಈ ಸಮಾಜದ ಮೂಲಭೂತವಾದಂಥ ಒಂದು ಕರ್ತವ್ಯ ಆಗ್ತದೆ.
ನಿಜ ನಿಜ.
ಬಹುಶಃ ನನಗೆ ಗೊತ್ತಿರುವ ಹಾಗೆ ನಮ್ಮ ಈ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅನ್ನುವಂತಹ ಪ್ರತ್ಯೇಕವಾದ ನಿರ್ದೇಶನಾಲಯ ಪ್ರಾಯಶಃ ಬೇರೆ ರಾಜ್ಯಗಳಲ್ಲಿ ಇದ್ದಂಗೆ ನನ್ನ ಗಮನದಲ್ಲಿ ಬಂದಿಲ್ಲ, ವಿಶೇಷ.
ಹ್ಞೂ ಓ, ಕರ್ನಾಟಕದ ಒಂದು ವಿಶೇಷ ಇದು. ಓಕೆ,
ಸೊ ಈ ಒಂದು ನಿರ್ದೇಶನಾಲಯ ಅಡಿಯಲ್ಲಿ ಮಕ್ಕಳ ರಕ್ಷಣೆಯ ಸಂಬಂಧಪಟ್ಟಂಥ ಸೇವೆಗಳನ್ನು ನಾವು ಕೊಡ್ತೀವಿ.
ಭಾಳ ಸಂತೋಷ ಸರ್. ಮಕ್ಕಳನ್ನು ರಕ್ಷಣೆ ಮಾಡುವುದು, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡುವಂಥದ್ದು, ಅವರನ್ನು ಒಟ್ಟಾರೆಯಾಗಿ ಕಾಪಾಡುವಂಥದ್ದು ನಮ್ಮ ಇಡೀ ಸಮಾಜದ ಕರ್ತವ್ಯ ಅಂಥೇಳಿ ಭಾವಿಸಿದೆ ಕರ್ನಾಟಕ ಸರ್ಕಾರ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಎಸ್, ಹೌದು.
ಈಗ ತಾವು ಮಕ್ಕಳ ರಕ್ಷಣಾ ಸೇವೆಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಏನು ಮಕ್ಕಳ ರಕ್ಷಣಾ ಸೇವೆಗಳು ಅಂತ, ಇದು ಯಾವ ರೀತಿ ಇರುತ್ತೆ?
ಮುಖ್ಯವಾಗಿ ನಮ್ಮ ನಿರ್ದೇಶನಾಲಯವೇ ಮಕ್ಕಳ ರಕ್ಷಣಾ ಸೇವಾ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಅದನ್ನು ಅನುಷ್ಠಾನ ತರ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿದೆ.
ಓಕೆ.
ಈ ಮಕ್ಕಳ ಸೇವೆ ಅಂತಂದ್ರೆ ಏನು ಅಂತ ತಾವು ಕೇಳಿದ್ರಿ.
ಹ್ಞೂ
ಸಾಂಸ್ಥಿಕವಾದ ಸೇವೆ ಅಂತ ಅಂದರೆ ಇನ್ಸ್ಟಿಟ್ಯೂಷನಲ್ ಸರ್ವಿಸ್ ಅಂತ ಕರಿತೀವಿ.
ಓಕೆ ಓಕೆ
ಇನ್ನೊಂದು ಅಸಾಂಸ್ಥಿಕ ಸೇವೆ, ನಾನ್ ಇನ್ಸ್ಟಿಟ್ಯೂಷನಲ್ ಸರ್ವಿಸ್ ಅಂತ ಕರಿತೇವೆ.
ಓಕೆ.
ಎಲ್ಲ ಮಕ್ಕಳುಗಳು ಕೂಡ ಈ ವ್ಯಾಪ್ತಿನಲ್ಲಿ ಬರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಬಹಳ ಮುಖ್ಯವಾದ ವಿಚಾರ ನಾವು ಗಮನಿಸಬೇಕು. ನಮ್ಮ ನಿರ್ದೇಶನಾಲಯದ ಅಡಿನಲ್ಲಿ ಬರ್ತಕ್ಕಂಥ ಮಕ್ಕಳು ಹದಿನೆಂಟು ವರ್ಷ ಒಳಪಟ್ಟಂಥ ಮಕ್ಕಳುಗಳು ಮಾತ್ರ ಬರ್ತಾರೆ.
ಓಕೆ ಹ್ಞೂ ಓಕೆ ಓಕೆ
ಸಾಂಸ್ಥಿಕ ಸೇವೆಗಳು ಅಂತ ಹೇಳಿದಾಗ ನಮ್ಮಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಬಾಲಮಂದಿರಗಳು.
ಹ್ಞೂ ಹ್ಞೂ
ಈ ಬಾಲಮಂದಿರಗಳಿರ್ತಕ್ಕಂಥ ಮಕ್ಕಳುಗಳು ಸಾಮಾನ್ಯವಾಗಿ ಯಾರಿರ್ತಾರೆ? ಅನಾಥ ಮಕ್ಕಳಿರ್ತಾರೆ, ಭಿಕ್ಷಾಟನೆ ತೊಡಗಿರ್ತಕ್ಕಂಥ ಮಕ್ಕಳಿರ್ತಾರೆ, ಯಾರಿಗೂ ಬೇಡ ಅಂತೇಳಿ ನಿರ್ಲಕ್ಷಿಸಲ್ಪಟ್ಟಂಥ ಮಕ್ಕಳಿರ್ತಾರೆ, ಅಂದರೆ ಪರಿತ್ಯಜಿಸಲ್ಪಟ್ಟಂಥ ಮಕ್ಕಳುಗಳು, ಕೆಲವರು ಒಪ್ಪಿಸಲ್ಪಟ್ಟಂಥ ಮಕ್ಕಳು ಅಂದರೆ ಅಬ್ಯಾಂಡನ್, ಇನ್ನು ಕೆಲವರು ಸರೆಂಡರ್ಡ್ ಮಕ್ಕಳು.
ಹ್ಞೂ ಹೌದು ಹೌದು ಓಕೆ
ಈ ಥರ ಮಕ್ಕಳುಗಳಿಗೆ ಸಮಾಜದಲ್ಲಿ ಯಾರೂ ಇರೋದಿಲ್ಲ.
ಹ್ಞೂ ಹ್ಞೂ ನಿಜ,
ಅದು ನೋಡ್ಕೊಳ್ತಕ್ಕಂಥದ್ದು ಸರ್ಕಾರದ ಕೆಲಸ ಆಗ್ತದೆ, ಜವಾಬ್ದಾರಿ ಆಗುತ್ತೆ.
ಹೌದು.
ಆ ಒಂದು ಜವಾಬ್ದಾರಿಯನ್ನು ಈ ನಿರ್ದೇಶನಾಲಯ ಹೊತ್ಕೊಂಡಿದೆ.
ಯಾಕೆಂದ್ರೆ ಅದನ್ನು ಹಾಗೆ ಬಿಟ್ಟರೆ ಸಮಾಜಘಾತಕ ಶಕ್ತಿಗಳಾಗಿ ಪರಿವರ್ತನೆ ಆಗುವಂಥ ಚಾನ್ಸಸ್ಗಳಿರುತ್ತೆ.
ಹ್ಞೂ ಹೌದು. ಸೊ ಈ ಹಿನ್ನೆಲೆಯಲ್ಲಿಯೇ ತಾವು ಈ ನಮ್ಮ ರಾಜ್ಯ ಸರ್ಕಾರ ಭಾಳ ಹಿಂದೆನೇ ಒಂದು ನಿರ್ದೇಶನಾಲಯ ಮಾಡಿರ್ತಕ್ಕಂಥ ಮಹತ್ವವನ್ನು ತಾವು ಪರಿಗಣಿಸ್ಬೋದು ಅಂತ ನನಗನ್ಸುತ್ತೆ.
ಹ್ಞೂ
ಈಗ ನಾನು ಮೊದಲನೇ ಭಾಗ ಹೇಳಿದ್ದು ಪಾಲನೆ ಮತ್ತು ರಕ್ಷಣೆ ಬೇಕಿರೋ ಮಕ್ಕಳುಗಳು.
ಓಕೆ.
ಇನ್ನೊಂದು ಭಾಗ, ಯಾವ ಮಕ್ಕಳುಗಳು ಹದಿನೆಂಟು ವರ್ಷ ಒಳಗಡೆ ಇರ್ತಾರೆ ಅವ್ರು ಕೆಲವು ಅಪರಾಧಗಳು ಮಾಡ್ತಾರೆ.
ಹ್ಞೂ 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 ಹ್ಞೂ
ಈ ಅಪರಾಧಗಳನ್ನು ಮಾಡಿದಂಥ ಮಕ್ಕಳುಗಳನ್ನು ಈ ವೀಕ್ಷಣಾಲಯಗಳು ಅಂತ ಕರಿತೀವಿ, ಅಬ್ಸರ್ವೇಷನ್ ಹೋಮ್ಸ್ ಅಂತ ಕರಿತೀವಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಅಲ್ಲಿ ನಾವು ಇಡ್ತೇವೆ, ಅವರನ್ನು ವಿಚಾರಣೆಯ ಬಾಕಿ ಇರಿಸಿ ಆ ಮಕ್ಕಳನ್ನು ಅಲ್ಲಿಡ್ತೇವೆ.
ಹ್ಞೂ
ಹಾಗೆ ಇನ್ನೊಂದು ಪ್ಲೇಸ್ ಆಫ್ ಸೇಫ್ಟಿ ಅಂತ ಹೇಳ್ತೇವೆ, ಅದು ಒಂದು ಕೂಡ ಒಂದು ಸಿ ಸಿ ಐ ಅಂದರೆ ಈ ಮಕ್ಕಳ ಪಾಲನಾ ಕೇಂದ್ರ ಇದ್ದ ಹಾಗೆ.
ಹ್ಞೂ ಹ್ಞೂ
ಹಾಗೆ ಇನ್ನೊಂದು ಸ್ಪೆಷಲ್ ಹೋಮ್ ಅಂತ, ವಿಶೇಷ ಗೃಹ ಅಂತೇಳಿ, ಯಾವ ಮಕ್ಕಳುಗಳು ಅಪರಾಧ ಮಾಡಿ ಸಾಬೀತಾಗಿರ್ತದಲ್ಲ ಅಂಥ ಮಕ್ಕಳುಗಳು ಅಲ್ಲಿ ಇರ್ತಾರೆ.
ಓಕೆ
ಸೊ ಈ ರೀತಿಯಾಗಿ ಕಾನೂನಿನ ಸಂಘರ್ಷಕ್ಕೆ ಒಳಪಟ್ಟ ಮಕ್ಕಳುಗಳು ಒಂದು, ಇನ್ನೊಂದು ಈ ಸಮಾಜದಲ್ಲಿ ಪಾಲನೆ ಮತ್ತು ರಕ್ಷಣೆ ಬಯಸಿರ್ತಕ್ಕಂಥ ವರ್ಗ.
ಓಕೆ
ಈ ಎರಡು ವರ್ಗದ ಮಕ್ಕಳುಗಳಿಗೂ ನಾವು ಸಾಂಸ್ಥಿಕವಾದ ಸೇವೆಗಳನ್ನು ಕೊಡ್ತೇವೆ.
ಓಕೆ
ಜೆ ಜೆ ಆ್ಯಕ್ಟಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಮಕ್ಕಳನ್ನು ಮೂಲಭೂತವಾಗಿ ನಾವು ಅವರ ಮುಗ್ಧರು ಅನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ಆ ಆ್ಯಕ್ಟ್ ರಚನೆ ಆಗಿರ್ತಕ್ಕಂಥದ್ದು.
ಓಕೆ. ಹ್ಞೂ
ಸೊ ಹಾಗಾಗಿ ಆ ಥರ ಒಂದು ಹದಿನಾರು ಜನರಲ್ ಪ್ರಿನ್ಸಿಪಲ್ಸ್ ಅಂತಿದೆ, ಸಾಮಾನ್ಯ ತತ್ವಗಳ ಅಂತ ಇದೆ.
ಹ್ಞೂ
ಆ ತತ್ವಗಳ ಆಧಾರದ ಮೇಲೇ ಈ ಬಾಲನ್ಯಾಯ ಕಾಯ್ದೆಯನ್ನು ಈ ದೇಶದಲ್ಲಿ ಜಾರಿಗೆ ತಂದಿರೋದು.
ಹ್ಞೂ
ಇದು ಕೇಂದ್ರ ಸರ್ಕಾರದ ಒಂದು ಕಾಯ್ದೆ.
ಓಕೆ. ಹ್ಞೂ ಹ್ಞೂ
ಸೊ ನಮ್ಮ ರಾಜ್ಯದಲ್ಲಿ ಕೂಡ ನಾವು ಅದರ ಮೇಲೆ ನಮ್ಮದೇ ಆದಂಥ ಒಂದು ನಿಯಮಗಳನ್ನು ಕೂಡ ರೂಪಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಾನು ಹೇಳಿದಂಥ ಸಾಂಸ್ಥಿಕವಾದಂಥ ಒಂದು ಸೇವೆಗಳು.
ಓಕೆ.
ಇದಲ್ಲದೆ ಅಸಾಂಸ್ಥಿಕ ಅಂದರೆ ನಾನ್ ಇನ್ಸ್ಟಿಟ್ಯೂಷನಲ್ ಕೇರ್ ಅನ್ನುವಂಥ ಒಂದು ಸೇವೆಯನ್ನು ಕೂಡ ನಮ್ಮ ನಿರ್ದೇಶನಾಲಯ ಕೊಡ್ತಾ ಬರ್ತಾ ಇದೆ.
ಹ್ಞೂ ಹ್ಞೂ ಏನು ಹಾಗಂದರೆ?
ಒಂದು ಪ್ರಾಯೋಜಕತ್ವ ಅಂತ ಕರಿತೇವೆ, ಅಂದರೆ ಈ ಸ್ಪಾನ್ಸರ್ಶಿಪ್ ಅಂತೇಳಿ.
ಹ್ಞೂ ಹ್ಞೂ ಓಕೆ.
ಈ ಒಂದು ಬಾಲನ್ಯಾಯ ಕಾಯ್ದೆಯದು ಒಂದು ವಿಶೇಷತೆ ನಾವು ಗಮನಿಸಬೇಕು. ಯಾವುದೇ ಮಕ್ಕಳಿಗೆ ಮುಖ್ಯವಾದ ಉದ್ದೇಶ ಆ ಮಕ್ಕಳನ್ನ ಪಾಲನಾ ಸಂಸ್ಥೆಗಳಿಗೆ ಸೇರಿಸಬೇಕು ಅಂತ ಆಗಿರಬಾರ್ದು. That should be our last resort ಅಂತ ಹೇಳುತ್ತೆ.
ಕರೆಕ್ಟ್.
ಯಾಕೆ ಅಂತ ಹೇಳಿದ್ರೆ, ಯಾವುದೇ ಮಕ್ಕಳಾದರೂ ಕೂಡ ಆ ಮಕ್ಕಳನ್ನ ಕೌಟುಂಬಿಕ ಪರಿಸರದಲ್ಲಿಯೇ ಬೆಳಿಬೇಕು, ತಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೋಬೇಕು, ಮುಂದೆ ಸತ್ಪ್ರಜೆಗಳಾಗಿ ಬೆಳಿಬೇಕು ಅನ್ನೋ ಉದ್ದೇಶ, ಆ ಸದುದ್ದೇಶ ಈ ಒಂದು ಕಾಯ್ದೆನಲ್ಲಿದೆ.
ನಿಜ ನಿಜ. ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಏನು ಮಾಡ್ತೇವೆ, ಮಕ್ಕಳು ಯಾರಾದರೂ ಇದ್ದರೆ, ಈಗ ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಹದಿನೆಂಟು ವರ್ಷ ಒಳಪಟ್ಟ ಮಕ್ಕಳುಗಳಿಗೆ ತಂದೆ ತಾಯಿಗಳಿದ್ದರೆ ಅಥವಾ ಯಾರಾದರೂ ಅವರ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಇತ್ತು ಅಂದರೆ, ಪೋಷಕರಿತ್ತು ಅಂದರೆ, ನಾವು ಆ ಮಕ್ಕಳುಗಳನ್ನು ಈ ಸ್ಪಾನ್ಸರ್ಶಿಪ್ ಪ್ರೋಗ್ರಾಮ್ ಅಡಿನಲ್ಲಿ ಕಳಿಸೋಕೆ ಸಾಧ್ಯತೆ ಇದೆ.
ಹ್ಞೂ ಪೋಷಕರಿದ್ದರೆ ಹ್ಞೂ ಹ್ಞೂ
ಅಲ್ಲಿ ನಾಲ್ಕು ಸಾವಿರ ರೂಪಾಯಿನ ಪ್ರತಿ ತಿಂಗಳಿಗೆ ಒಂದು ಮಗು ಕೊಡ್ತೇವೆ. ಅಥವಾ ಇನ್ನೊಂದು ರೀತಿ ಇದೆ, ಸ್ಪಾನ್ಸರ್ಶಿಪ್ನಲ್ಲಿ ಎರಡು ವಿಧಾನಗಳಿರ್ತವೆ.
ಹ್ಞೂ
ಒಂದು ಪ್ರಿವೆಂಟಿವ್ ಸ್ಪಾನ್ಸರ್ಶಿಪ್, ತಡೆಗಟ್ಟೋದು ಹೇಗೆ ಅಂತ, ಇನ್ನೊಂದು ರಿಹ್ಯಾಬಿಲಿಟೇಟಿವ್.
ಹ್ಞೂ ಓಕೆ. ಹ್ಞೂ
ಈಗ ನಾನು ಹೇಳಿದ್ದು ರಿಹ್ಯಾಬಿಲಿಟೇಟಿವ್. ಪ್ರಿವೆಂಟಿವ್ ಅಂತಂದರೆ ಬಹುಶಃ ಏನಂತಂದರೆ, ಯಾವುದೋ ಒಂದು ಮಗು ನಾಳೆಗೆ ಆ ಮಗು ಭಿಕ್ಷಾಟನೆಗೆ ತೊಡಗುವ ಸಾಧ್ಯತೆ ಇರ್ಬೋದು, ಅಥವಾ ಯಾವುದಾದ್ರು ಒಂದು ದೌರ್ಜನ್ಯಕ್ಕೆ ಒಳಗಾಗುವ ಸಾಧ್ಯತೆ ಇರ್ಬೋದು ಕುಟುಂಬದ ಪರಿಸರವನ್ನು ಗಮನಿಸಿದಾಗ, ಅಥವಾ ಬಾಲಕಾರ್ಮಿಕವೇ ಆಗಬಹುದು.
ಹ್ಞೂ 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 ಹ್ಞೂ
ಈ ರೀತಿಯಾಗಿ ವಲ್ನರಬಲ್ ಫ್ಯಾಮಿಲಿ ಅಂತ ನಾವು ಕರಿತೀವಿ, ಬಲಿ ಪಶು ಆಗಬಹುದಾದಂಥ ಒಂದು ಕುಟುಂಬದಲ್ಲಿರ್ತಕ್ಕಂಥ ಮಗುವನ್ನು ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಈ ನಾವೊಂದು ಸ್ಪಾನ್ಸರ್ಶಿಪ್ ಪ್ರೋಗ್ರಾಮ್ನಲ್ಲಿ ಆ ಮಗುಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಭದ್ರತೆಯನ್ನು ಮತ್ತು ಬೆಳೀಲಿಕ್ಕೆ ಬೇಕಾದಂಥ ಕೌಟುಂಬಿಕ ಪರಿಸರದಲ್ಲಿಯೇ ಬೆಳೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಇದು ಪ್ರಾಯೋಜಕತ್ವ. ಅದೇ ರೀತಿ ಇನ್ನೊಂದು ಪೋಷಕತ್ವ ಅಂತಿದೆ, ಫಾಸ್ಟರ್ ಕೇರ್ ಅಂತ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ನೀವು ಬಯಾಲಜಿಕಲ್ ಪೇರೆಂಟ್ಸೇ ಆಗಬೇಕು ಅಂತೇನಿಲ್ಲ, ಯಾರು ಬೇಕಾದರೂ ಒಂದು ಮಗುವನ್ನು ಇಟ್ಕೊಂಡು ಆ ಮಗುವಿನ ಒಂದು ಬೆಳವಣಿಗೆಯನ್ನು ತಾವು ಆ ಜೊತೆಲಿ ಇಟ್ಕೊಂಡು ಬೆಳೆಸೋದಾದರೆ, ಆ ಮಗುವನ್ನ ಲಾಲನೆ ಮಾಡಿ ಆ ಮಗುನ ರಕ್ಷಣೆ ಮಾಡೋದಾದರೆ ಅದಕ್ಕೂ ಒಂದು ಅವಕಾಶವನ್ನು ಮಾಡಿಕೊಡ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಫಾಸ್ಟರ್ ಕೇರ್, ಪೋಷಕತ್ವ. ಇದಲ್ಲದೆ ನಮ್ಮಲ್ಲಿ ಅಡಾಪ್ಷನ್ಸ್ ಕೂಡ ಇದೆ. ಈಗ ಮಕ್ಕಳುಗಳು ನಿಮಗೆ ಗೊತ್ತಿದೆ, ದತ್ತು ತೆಗೆದುಕೊಳ್ಳೋದು.
ದತ್ತು ತೆಗೆದುಕೊಳ್ಳೋದು. ಹ್ಞೂ
ಈ ಮಕ್ಕಳನ್ನ ದತ್ತು ತೆಗೆದುಕೊಳ್ಳುವುದರ ಮೂಲಕ ಆ ಮಗುವಿಗೆ ಒಂದು ಹೊಸ ಬದುಕನ್ನು ಕಟ್ಕೊಡೋದು, ಆ ಮಗುವಿಗೆ ಕೌಟುಂಬಿಕ ಪರಿಸರವನ್ನು ತಂದುಕೊಡೋದು, ಪೋಷಕರನ್ನು ತಂದುಕೊಡತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕೂಡ ನಾವು ನಾನ್ ಇನ್ಸ್ಟಿಟ್ಯೂಷನಲ್ ಕೇರ್ ಅನ್ನೋ ಅಡಿನಲ್ಲಿ ತರ್ತೇವೆ.
ಓಕೆ.
ಸೊ ಹೀಗೆ ಎರಡು ರೀತಿಯಾದಂಥ ಬಹಳ ಪ್ರಮುಖವಾದಂಥ ಒಂದು ಸೇವಾ ವ್ಯವಸ್ಥೆ, ರಕ್ಷಣಾ ಸೇವಾ ವ್ಯವಸ್ಥೆ ನಮ್ಮ ನಿರ್ದೇಶನಾಲಯ ನಡೆಸ್ಕೊಂಡು ಬರ್ತಾ ಇದೆ.
ಹ್ಞೂ ಭಾಳ ಸಂತೋಷ ಸರ್. ಭಾಳ ವಿಸ್ತೃತವಾದಂಥ ಕಾರ್ಯಚಟುವಟಿಕೆಗಳು ಮತ್ತು ವಿಶೇಷವಾದ ಕಾರ್ಯ ಬಾಹುಳ್ಯ ನಿಮ್ಮ ನಿರ್ದೇಶನಾಲಯದ್ದು.
ಹ್ಮ್
ನಿಮ್ಮ ನಿರ್ದೇಶನಾಲಯ ಎಲ್ಲಿದೆ?
ವಿಶ್ವೇಶ್ವರಯ್ಯ ಟವರ್, ಅಲ್ಲಿ ಒಂದು ಚಿಕ್ಕ ಗೋಪುರ ಇದೆ, ಅಲ್ಲಿ ಮೂರನೇ ಹಂತದಲ್ಲಿ ನಮ್ಮ ಕಚೇರಿ ಕಾರ್ಯನಿರ್ವಹಿಸ್ತಾ ಇದೆ.
ಓಕೆ
ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಓಕೆ
ಪ್ರತಿ ಜಿಲ್ಲೆನಲ್ಲೂ ಕೂಡ ನಮ್ಮದೇ ಆದಂಥ ಈ ಒಂದು ಅಧಿಕಾರಿ ವರ್ಗ ಇರುತ್ತೆ ಮತ್ತು ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು child welfare and protection committee ಅಂತ ಕರಿತೀವಿ, ಅದರ ಅಧ್ಯಕ್ಷರಾಗಿರ್ತಾರೆ.
ಹ್ಞೂ ಸರ್, ಈಗ ನಾವು ಹೊರಗಡೆ ಓಡಾಡುವಂಥ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ಅನಾಥಾಶ್ರಮ ಅನ್ನುವಂಥ ಬೋರ್ಡ್ಗಳನ್ನು ನಾವು ನೋಡ್ತಾ ಇರ್ತೀವಿ.
ಹ್ಮ್
ಅಂಥ ಅನಾಥಾಶ್ರಮಗಳು ಕೂಡ ನಿಮ್ಮ ಇಲಾಖೆಯ ನಿರ್ದೇಶನಾಲಯದ ವ್ಯಾಪ್ತಿಯಲ್ಲೇ ಬರುತ್ತಾ ಅದು?
ಈ ಯಾವುದೇ ಅನಾಥಾಶ್ರಮಗಳು ಸಾಮಾನ್ಯವಾಗಿ ಜೆ ಜೆ ಆ್ಯಕ್ಟ್ ಅಡಿನಲ್ಲಿ ನೋಂದಣಿ ಆಗಿರಬೇಕು.
ಹ್ಞೂ ಹ್ಞೂ
ಜೆ ಜೆ ಆ್ಯಕ್ಟ್ ಅಡಿನಲ್ಲಿ ನೋಂದಣಿ ಆಗಿರ್ತಕ್ಕಂಥ ಮಕ್ಕಳ ಪಾಲನಾ ಕೇಂದ್ರ ಅಂತ ಕರಿತೇವೆ. ಸಾಮಾನ್ಯವಾಗಿ ಅದನ್ನು ನಾವೀಗೆಲ್ಲ ಸಿ ಸಿ ಐಗಳು, ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೇವೆ.
ಓಕೆ
ಅನಾಥಾಶ್ರಮ ಅಂತೆಲ್ಲ ಒಂದು ಪದವನ್ನು ಸಾಮಾನ್ಯವಾಗಿ ಈಗ ಬಳಸೋದಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಸಿ ಸಿ ಐಗಳು ನಮ್ಮ ಸರ್ಕಾರದಿಂದ ನಡೆಸ್ತೇವೆ.
ಹ್ಞೂ
ಆಮೇಲೆ ಕೆಲವು ಸಿ ಸಿ ಐಗಳಿಗೆ ನಾವು ಅನುದಾನ ಕೊಡ್ತೇವೆ.
ಹ್ಞೂ
ಮತ್ತು ಕೆಲವು ಎನ್ ಜಿ ಒಗಳು ಅಂದರೆ ಖಾಸಗಿ ಸಂಸ್ಥೆಗಳು ಕೂಡ ಬೇರೆ ಬೇರೆ ಜಿಲ್ಲೆಯ ರಾಜ್ಯಾದ್ಯಂತ ಅವರು ಕೂಡ ಈ ಮಕ್ಕಳ ಪಾಲನಾ ಕೇಂದ್ರಗಳನ್ನು ನಡೆಸ್ತಾ ಬರ್ತಾ ಇದ್ದಾರೆ,
ಹ್ಞೂ ಹ್ಞೂ ಅಂದರೆ ಯಾರು ಬೇಕಾದರೂ ಕೂಡ ಮಕ್ಕಳ ಹಕ್ಕುಗಳ ರಕ್ಷಣೆಯಲ್ಲಿ ನಿಮ್ಮ ನಿರ್ದೇಶನಾಲಯದ ಜೊತೆಗೆ ಕೈ ಜೋಡಿಸ್ಬೋದು,
ಜೋಡಿಸ್ಬೋದು. ಅದೇ ಏನಪ್ಪ ಅಂದರೆ ಅವು ಜೆ ಜೆ ಆ್ಯಕ್ಟ್ ಅಂತ ಏನು ಹೇಳ್ತೀವಿ, ಈಗ ಬಾಲ ನ್ಯಾಯ ಕಾಯ್ದೆಯ ನಿರ್ಬಂಧಗಳಿಗೆ ಅವರು ಸಂಪೂರ್ಣವಾಗಿ ಬದ್ಧರಾಗಿರಬೇಕು.
ಬದ್ಧರಾಗಿರಬೇಕು.
ಆ ಕಾರಣಕ್ಕಾಗಿ ನಾವು ಹೇಳ್ತಾ ಇದ್ದೀವಿ ಜೆ ಜೆ ಆ್ಯಕ್ಟ್ನ ಅಡಿನಲ್ಲಿ ನೋಂದಾವಣೆ ಮಾಡ್ತಕ್ಕಂಥದ್ದು ಮತ್ತು ಪ್ರತಿ ಐದು ವರ್ಷಕ್ಕೊಂದ್ಸರಿ ರಿನ್ಯೂ ಮಾಡ್ತಕ್ಕಂಥದ್ದು ಅದು ಕಾನೂನುಬದ್ಧವಾಗಿದೆ ಮತ್ತು ಕಾನೂನು ಮ್ಯಾಂಡೇಟರಿ ಅಂತ ನಾವು ಹೇಳಬೇಕಾಗಿದೆ.
ಹ್ಞೂ ಓಕೆ, ಸರಿ ಸರ್. ಈಗ ತೊಂದರೆನಲ್ಲಿರ್ತಕ್ಕಂಥ ಮಕ್ಕಳು ಎಲ್ಲಾದರೂ ನಮ್ಮ ಸುತ್ತಮುತ್ತ ಕಂಡು ಬಂದರೆ ಯಾರಿಗೆ ತಿಳಿಸ್ಬೇಕು?
ಮಕ್ಕಳುಗಳು ಅವರೇ ಯಾವುದೇ ಕಷ್ಟದಲ್ಲಿ ಸಿಕ್ಕಾಕೊಂಡಾಗ ಅಥವಾ ಸಾರ್ವಜನಿಕರ ಗಮನಕ್ಕೆ ಬಂದಾಗ ಅದಕ್ಕೆ ಒನ್ ಝೀರೋ ನೈನ್ ಏಯ್ಟ್ ಒಂದು ಸೊನ್ನೆ ಒಂಬತ್ತು ಎಂಟು ಅನ್ನತಕ್ಕಂಥ ಮಕ್ಕಳ ಸಹಾಯವಾಣಿ.
ಹ್ಞೂ ಓಕೆ
ಸೊ ಯಾವುದೇ ಸಂದರ್ಭದಲ್ಲಿ ಈ ಮಕ್ಕಳ ಸಹಾಯವಾಣಿಗೆ ಯಾವುದೇ ಮಾಹಿತಿಯನ್ನು ಮಕ್ಕಳ ಬಗ್ಗೆ, ರಕ್ಷಣೆಯ ಬಗ್ಗೆ, ಮಕ್ಕಳ ಮೇಲೆ ಏನಾದರೂ ದೌರ್ಜನ್ಯ ನಡೆದರೆ ಅದು ಯಾವುದೇ ರೀತಿಯ ದೌರ್ಜನ್ಯ ಆಗಿರ್ಬೋದು, ಈವನ್ ಅದು ಲೈಂಗಿಕ ದೌರ್ಜನ್ಯ ಆಗಿರ್ಬೋದು ಅಥವಾ ಮಕ್ಕಳನ್ನು ಹಿಂಸೆ ಮಾಡ್ತಕ್ಕಂಥದ್ದು, ಹಲ್ಲೆ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥದ್ದು ಬಾಲ್ಯ ವಿವಾಹಗಳಾಗುವಂಥ ಸಂದರ್ಭದಲ್ಲೂ ಕೂಡ ನಮ್ಮ ಜನ ಅಲ್ಲಿಗೆ ಹೋಗಿ ಮದುವೆಗಳನ್ನು ತಡೆಗಟ್ಟಿರ್ತಕ್ಕಂಥದ್ದು ಮತ್ತು ಮಕ್ಕಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಞೂ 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 ಹಾಗೆ ಮಾಹಿತಿಯನ್ನು ಕೊಡುವಂತಹ ಜನಗಳ ಗೌಪ್ಯತೆಯನ್ನು ಹೇಗೆ ನೀವು ಕಾಪಾಡ್ತೀರಿ?
ಯಾವುದೇ ಕಾರಣಕ್ಕೂ ಅದನ್ನು ಎಲ್ಲೂ ಕೂಡ ನಾವು ಅದನ್ನು ಡೈವಲ್ಜ್ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ
ಅದನ್ನು ಶೇರ್ ಮಾಡೋದಾಗಲಿ ಅಥವಾ ಇನ್ನೊಬ್ಬರು ಹಂಚಿಕೊಳ್ಳೋದಾಗಲಿ ಹೋಗೋದಿಲ್ಲ. ಸಮಾಜದ ಒಂದು ಸಹಕಾರ, ಸ್ಪಂದನೆ ಇಲ್ಲಿ ಬಹಳ ಮುಖ್ಯ ಅಂತ ನನಗನ್ಸುತ್ತೆ.
ಬಹಳ ಸಂತೋಷ ಡಾಕ್ಟರ್ ರವಿಯವರೇ. ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ನಿರ್ದೇಶಕರಾಗಿ ಈ ಒಂದು ನಿರ್ದೇಶನಾಲಯದ ಕಾರ್ಯವ್ಯಾಪ್ತಿ ಮತ್ತು ಕಾರ್ಯವಿಧಾನಗಳ ಬಗ್ಗೆ ಬಹಳ ವಿಶೇಷವಾಗಿ ಮಾಹಿತಿಗಳನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಸಂತೋಷ ಸರ್. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ double nine eight six one eight one seven zero seven ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಒಂದು ಏಳು ಸೊನ್ನೆ ಏಳು. ಈ ಸಂಖ್ಯೆಗೆ ವಾಟ್ಸಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ, ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ, ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಕಾರ್ಯಚಟುವಟಿಕೆಗಳು ಕುರಿತು ನಿರ್ದೇಶನಾಲಯದ ನಿರ್ದೇಶಕರಾದ ಡಾಕ್ಟರ್ ಎಂಆರ್ ರವಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾಕ್ಟರ್ ಎಎಸ್ ಶಂಕರನಾರಾಯಣ. ಕಾರ್ಯಕ್ರಮ ನಿರ್ವಹಣೆ ಕೃಷ್ಣಪ್ಪ ಕೆವಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ.
ಬಾಲ್ಯ ವಿವಾಹ ಅನ್ನೋದು ಈ ಧಾರಾವಾಹಿಗಷ್ಟೇ ಸೀಮಿತ. ಹದಿನೆಂಟು ವರ್ಷಕ್ಕಿಂತ ಚಿಕ್ಕ ಹೆಣ್ಮಕ್ಳಿಗೆ ಎಲ್ಲಾದ್ರೂ ಮದುವೆ ಆಗ್ತಾ ಇದೆ ಅಂತ ನಿಮಗೆ ಗಮನಕ್ಕೆ ಬಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ರಾಷ್ಟ್ರೀಯ ಮಕ್ಕಳ ಸಹಾಯವಾಣಿ ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡಿ. ಈ ಮೂಲಕ ನೀವು ಒಂದು ಹೆಣ್ಣು ಮಗಳ ಜೀವನನ ಉಳಿಸ್ಬೋದು, ಅವಳ ಭವಿಷ್ಯನ ಬೆಳೆಸ್ಬೋದು.
ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.